Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗ್ಗೆ breakfast ಹಾಗೆ ಮಧ್ಯಾಹ್ನದ ಲಂಚ್ ಎರಡೂ ತೋರಿಸ್ತಾ ಇದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪೂರಿ ಜೊತೆಗೆ ಒಂದು ಕುರ್ಮಾ ಮಾಡೋಣ ಅಂತ ಇಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕಾಯಿ ತುರಿ, ಟೊಮ್ಯಾಟೊ ಇವಿಷ್ಟನ್ನು ಸಹ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 1.5 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಅಂದರೆ ಇದಕ್ಕೆ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿರೋದಿಲ್ಲ, ಬರೀ ಧನಿಯಾ ಮತ್ತು ಕಾಳುಗಳು ಮಿಕ್ಸ್ ಆಗಿರುತ್ತಲ್ಲ ಆ ಪುಡಿ ಇದು. ಅದು 1.5 ಟೇಬಲ್ ಸ್ಪೂನ್ ಚಮಚನ ಹಾಕ್ಬಿಟ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇವಾಗ ಕುರ್ಮಾ ಮಾಡೋದಕ್ಕೆ ಒಂದು ಕುಕ್ಕರ್ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆಗೆ ಕಸ್ತೂರಿ ಮೇಥಿ ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ವೆಜಿಟೇಬಲ್ಸ್ ಹಾಕೋತಾ ಇದ್ದೀನಿ, ಮಿಕ್ಸ್ಡ್ ವೆಜಿಟೇಬಲ್ಸ್. ಇಲ್ಲಿ ನಾನು ಕ್ಯಾರೆಟು, ಬಟಾಣಿ, ಬೀನ್ಸು ಮತ್ತು ಹೂಕೋಸು, ನವಿಲ್ಕೋಲು ಇವಿಷ್ಟನ್ನು ಹಾಕಿದ್ದೀನಿ. ಜೊತೆಗೆ ಒಂದು 3 ಹಿಡಿ ಆಗುವಷ್ಟು ಸೋಯಾ ಚಂಕ್ಸ್ನು ಸಹ ಸೇರಿಸಿದ್ದೀನಿ. Soya chunks good source of protein, ಹಾಗಾಗಿ ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದು ಚಿಕ್ಕ ಚಿಕ್ಕ ಮಿನಿ ಸೋಯಾ ಚಂಕ್ಸ್ ಸಹ ಸಿಗ್ತಾ ಇದೆ. ಸೊ ಹಾಗಾಗಿ ನಾನು ಎಲ್ಲದಕ್ಕೂ ಆ್ಯಡ್ ಮಾಡ್ತಾ ಇರ್ತೀನಿ. ಮುಂಚೆ ಇದು ನನಗೆ ಇಷ್ಟ ಆಗ್ತಾ ಇರಲಿಲ್ಲ, ತುಂಬ ದೊಡ್ಡ ದೊಡ್ಡ ಪೀಸಸ್ ಬರ್ತಾಯಿತ್ತು. ಇವಾಗ ಸಣ್ಣದಾಗಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ನೀರಿನಲ್ಲಿ ಹಾಕ್ತೀನಿ. ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಸಾಲೆ ರುಬ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಅಷ್ಟೇ, ಜಾಸ್ತಿ ಹೊತ್ತೇನು ಬೇಡ. ಆಮೇಲೆ ಮಿಕ್ಸಿ ಜಾರಿಗೆ ಒಂದು ಲೋಟ ನೀರನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಆ ನೀರನ್ನು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೋಬೇಕಷ್ಟೇ. ಏಕೆಂದರೆ ಇದರಲ್ಲಿರೋದೆಲ್ಲ ಹಸಿ ತರಕಾರಿನೇ, ಯಾವುದು ಒಣಗಿಸಿ ನಾವು ಒಣಗಿರೋದನ್ನು ನೆನೆಸ್ಬಿಟ್ಟು ಹಾಕ್ತಾ ಇಲ್ಲ ಅಲ್ವಾ. ಸೊ ಒಂದೇ ಒಂದು ವಿಸಲ್ ಸಾಕಾಗುತ್ತೆ. ಒಂದು ವಿಸಲ್ಗೆ ಚೆನ್ನಾಗಿ ಬೆಂದಿರುತ್ತೆ. ಪ್ರೆಷರ್ ಹೋದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಸರ್ವ್ ಮಾಡಿಕೊಂಡ್ರೆ ಪೂರಿ ಜೊತೆ ಮತ್ತು ಯಾವುದಾದ್ರೂ ರೈಸ್ ಐಟಮ್ ಜೊತೆಗೂ ಒಳ್ಳೆ ಕುರ್ಮಾ ರೆಡಿ ಆಗುತ್ತೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಪೂರಿ ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಪೂರಿ ಜೊತೆ ಇವತ್ತು ಎಲ್ಲ ಥರ ವೆಜಿಟೇಬಲ್ಸ್ನ ಹಾಕಿ ಕುರ್ಮಾ ಮಾಡಿದ್ದೆ, ಸಖತ್ತಾಗಿತ್ತು. ಆ್ಯಂಡ್ ಪೂರಿ ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಾಗುತ್ತೆ, ಒಂದೂ ಸಹ ಫ್ಲ್ಯಾಟ್ ಪೂರಿ ಆಗೋದೇ ಇಲ್ಲ. ಹಾಗೆಯೇ ಒಂದು ಪೂರಿನೂ ಸಹ ಎಣ್ಣೆ ಹೀರಿರೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಪೂರಿನ ಡೈರೆಕ್ಟಾಗಿ ನಾನು ಪ್ಲೇಟ್ಸಿಗೆ ಹಾಕ್ತಾಯಿದ್ದೀನಿ, ಏಕೆಂದರೆ ಒಂದೂ ಸಹ ಎಣ್ಣೆ ಹೀರಲ್ಲ. ಪ್ಲೇಟೂ ಅಷ್ಟೇ, ಎಲ್ಲ ಪೂರಿ ತೆಗೆದ್ರೂ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನೂ ಸಹ ಆ ಪ್ಲೇಟ್ನಲ್ಲಿ ಇರೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಸೊ ಈ ರೀತಿ ಟಿಪ್ಸ್ ಬೇಕು ಈ ರೀತಿ ಪೂರಿ ಮಾಡೋದಕ್ಕೆ ಅಂತ ಅಂದರೆ ಪೂರಿ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಬಲೂನ್ ರೀತಿ ಪೂರಿ, ಎಣ್ಣೆ ಹೀರಿಲ್ಲದೆ ಇರೋವಂಥ ಪೂರಿ ಸಖತ್ತಾಗಿ ಹೇಗೆ ಮಾಡೋದು ಅನ್ನೋದನ್ನು ವಿತ್ ಟಿಪ್ಸ್ ಮತ್ತು ಟ್ರಿಕ್ಸ್ ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿ ಹಿತೇಶ್ಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೂ ಪೂರಿ ಮತ್ತು ಕುರ್ಮಾ. ಅವನಿಗೆ ಯಾವುದೇ ರೀತಿ ಫ್ಯಾನ್ಸಿ ಲಂಚ್ ಬಾಕ್ಸಸ್ನ ನಾನು ಕೊಟ್ಟು ಕಳಿಸೋದಿಲ್ಲ, ಪ್ಲಾಸ್ಟಿಕ್ದು ಅದು ಇದು.
ನಾವು ಯೂಸ್ ಮಾಡ್ತಾಯಿದ್ವಿ ನೋಡಿ ಚಿಕ್ಕವರಿದ್ದಾಗ ಈ ರೀತಿ ಡಬಲ್ ಇದು ಲಂಚ್ ಬಾಕ್ಸು, ಅದಕ್ಕೇ ಹಾಕಿ ಕೊಟ್ಟು ಕಳಿಸ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಈ ರೀತಿ ಕುರ್ಮ, ಇದು ಗ್ರೀನ್ ಕುರ್ಮ ನೀವು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ರೆಡ್ ಕುರ್ಮ ಬೇಕು ಅಂದ್ರೂ ಸಹ ಅದನ್ನು ಸಹ ನಿಮಗೆ ಬೇಕಿತ್ತು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಪೂರಿ ನೋಡಿ ಸ್ವಲ್ಪನೂ ಸಹ ಎಣ್ಣೆ ಹೀರಿಲ್ಲ, ತೋರಿಸ್ತಾ ಇದ್ದೀನಿ ಅಲ್ವಾ, ಸಖತ್ತಾಗಿದೆ. ಆ್ಯಂಡ್ ಸಾಫ್ಟಾಗಿರಬೇಕು ಪೂರಿ, ತಿಂತಾಯಿದ್ರೆ ಹೆವಿ ಅಂತ ಅನ್ನಿಸ್ಬಾರ್ದು, ಎಣ್ಣೆ ಒಂಥರ ಎಣ್ಣೆ ಎಣ್ಣೆ ತಿಂದಂಗೆ ಆಗ್ಬಿಡ್ಬಾರ್ದು, ಸಖತ್ತಾಗಿರುತ್ತೆ ಟೇಸ್ಟು. ಸೊ ಖಂಡಿತ ಈ ಥರ ಪೂರಿ ಜೊತೆ ಕುರ್ಮ ನೀವು ಸಹ ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ಮಧ್ಯಾಹ್ನಕ್ಕೆ ಇದೇ ಕುರ್ಮ ಸ್ವಲ್ಪ ಮಿಕ್ಕಿತ್ತು, ಇದಕ್ಕೆ ವೈಟ್ ರೈಸು ಸಾಕಾಗ್ತಾ ಇರಲಿಲ್ಲ. ಅಂದರೆ ವೈಟ್ ರೈಸಿಗೆ ಎಲ್ಲರಿಗೂ ಆಗೋಷ್ಟು ಕುರ್ಮ ಇರಲಿಲ್ಲ, ಹಾಗಾಗಿ ವೈಟ್ ರೈಸ್ ಮಾಡೋದು ಬೇಡ. ಆ್ಯಂಡ್ ಅದಕ್ಕೆ ಒಂದು ಸಾಂಬಾರು ಮಾಡಿದರೆ ಈ ಕುರ್ಮ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದ್ರ ಜೊತೆ ಕಾಂಬಿನೇಷನ್ಗೆ ನಾನು ಘೀ ರೈಸ್ ಮಾಡ್ತಾಯಿದ್ದೀನಿ. ಘೀ ರೈಸ್ಗಾದರೆ ಅಷ್ಟೊಂದೇನು ಜಾಸ್ತಿ ಕುರ್ಮ ಬೇಕಾಗೋದಿಲ್ಲ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಸೈಡ್ಗೆ ಹಾಕ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು. ಇಲ್ಲಿ ಘೀ ರೈಸ್ ಮಾಡೋದಕ್ಕೆ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡೂ ಸೇರಿಸಿದ್ದೀನಿ. ಇದಕ್ಕೂ ಅಷ್ಟೇ ಪಲಾವ್ ಮಸಾಲೆಗಳನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಹಸಿ ಇದು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕಸೂರಿ ಮೇಥಿ, ಒಂದು ಅರ್ಧ ಚಮಚ ಆಗೋಷ್ಟು ಮಾತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಫ್ರೈ ಮಾಡ್ಕೋಬೇಕು. ಕೆಲವರು ಈರುಳ್ಳಿ ಹಾಕಲ್ಲ, ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ಸಣ್ಣ ಗಾತ್ರ ಈರುಳ್ಳಿ ಹಾಕಿ ಅಷ್ಟೇ, ಜಾಸ್ತಿ ಏನು ಬೇಡ. ನೆಕ್ಸ್ಟ್ ಇದಕ್ಕೆ ನಾನು 1.5 ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೊ 3 ಲೋಟ ಆಗೋಷ್ಟು ಲಿಕ್ವಿಡ್ ಹಾಕಬೇಕು. 1 ಲೋಟ ಹಾಲು ತೊಗೊಂಡಿದ್ದೀನಿ, 2 ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಲು ಬದಲಾಗಿ ಕಾಯಿ ಹಾಲು ಸಹ ಹಾಕೋಬೋದು. ಕಾಯಿ ಹಾಲೆಲ್ಲ ತೊಗೊಳ್ಳೋಷ್ಟು ನಮಗೆ ಪೇಷನ್ಸ್ ಇಲ್ಲ ಅಂತ ಅಂದರೆ ನಾರ್ಮಲ್ ಹಾಲಲ್ಲೂ ಸಹ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಪುಡಿನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಬಿಡಿ. ಅಷ್ಟರಲ್ಲಿ ಮಧ್ಯಾಹ್ನದ ಊಟಕ್ಕೆ ಕ್ಯಾರೆಟ್ ಮತ್ತು ಕುಕುಂಬರ್ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ. ಜೊತೆಗೆ ಒಂದು ಸಲಾಡ್ ಇದ್ದರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಕಾಬೂಲ್ ಕಡಲೆಕಾಳನ್ನು ಯಾವಾಗಲೂ ನೆನೆಸಿಟ್ಕೊಂಡಿರ್ತೀನಿ ನಾನು. ಅದನ್ನು ಒಂದು ವಿಸಿಲ್ ಕೊಟ್ಟು ಬೇಯಿಸಿ ಜಸ್ಟ್ ಅದಕ್ಕೆ ಒಂದು ಡ್ರಾಪ್ ಎಣ್ಣೆ ಹಾಕಿ ಹುರಿದು ಬಿಟ್ಟು ಬರೀ ಉಪ್ಪು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೇ ಹಾಕಿ ಮಿಕ್ಸ್ ಮಾಡಿರೋವಂಥದ್ದು. ಟೇಸ್ಟ್ ಸಕ್ಕತ್ತಾಗಿರುತ್ತೆ, ಊಟದ ಜೊತೆ ಚೆನ್ನಾಗಿರುತ್ತೆ. ಬರೀ ರೈಸ್ನೇ ತಿನ್ನೋದಕ್ಕಿಂತ ಈ ರೀತಿ ಪ್ರೋಟೀನ್ ಅಂಶ ಮತ್ತು ಫೈಬರ್ ಅಂಶ ಎಲ್ಲ ಇರೋದನ್ನು ಬ್ಯಾಲೆನ್ಸ್ಡಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಮಾಡಿದ್ದೀನಿ. ಒಂದು ಕುದಿ ಬರ್ತಿದ್ದ ಹಾಗೆಯೇ ನೀರು ಇದು ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸ್ಬಿಟ್ಟು ಒಂದು 60% ಬೇಯೋವರೆಗೆ ಲಿಡ್ನ ಕ್ಲೋಸ್ ಮಾಡಿ ಇಡಿ. ಒಂದು 60 to 70% ಅದು ಬೆಂದಿದ್ದಾದ ನಂತರ ಅದನ್ನು ತೆಗ್ದು ಯಾವುದಾದ್ರೂ ಒಂದು ಹಳೆ ಪ್ಯಾನನ್ನು ಇಟ್ಬಿಟ್ಟು ಅದ್ರ ಮೇಲೆ ಈ ಪಾತ್ರೆನ ಇಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಅದ್ರ ಮೇಲೆ ಒಂದು ಭಾರವಾಗಿರುವಂಥ ವಸ್ತುನ ಇಟ್ಟು ದಮ್ ಕಟ್ಟಿ ಬೇಯಿಸಬೇಕು.
ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು 5-7 ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಚೆನ್ನಾಗಿ ಅಕ್ಕಿ ಎಲ್ಲ ಅರಳ್ಕೊಂಡು ರೆಡಿಯಾಗಿರುತ್ತೆ. ಸಾಮಾನ್ಯ ನಾನು ಇತ್ತೀಚೆಗೆ ಇವಾಗ ಈ ರೀತಿಯೇ ಮಾಡ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಹಾಕೋದಕ್ಕಿಂತ ಈ ಟೇಸ್ಟ್ ನಂಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಆದ್ರೂ ಇನ್ನೊಂದು ಸಲ ಕೇಳಿ ಹಾಕಿಸ್ಕೊಂಡು ತಿನ್ನೋ ಅಷ್ಟು ರುಚಿಯಾಗಿರುತ್ತೆ ಇದು. ಹಾಗಾಗಿ ಇದೇ ರೀತಿಯೇ ಮಾಡ್ಕೋತೀನಿ. ನೀವು ಕುಕ್ಕರ್ನಲ್ಲಾದರೆ ಡೈರೆಕ್ಟಾಗಿ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೋಬೋದು. ಎಲ್ಲ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸರ್ವ್ ಮಾಡಿ, ಸಖತ್ತಾಗಿರುತ್ತೆ. ಸೊ ಇದು ನನ್ನ ಮಧ್ಯಾಹ್ನದ ಬ್ಯಾಲೆನ್ಸ್ಡ್ ಲಂಚ್ ಪ್ಲೇಟ್ ಆಗಿತ್ತು. ಕುಕುಂಬರ್ ಮತ್ತು ಕ್ಯಾರೆಟ್ ಸಲಾಡ್ ಜೊತೆಗೆ ಕಾಬೂಲ್ ಕಡಲೆಕಾಳು ಉಸ್ಲಿ ಮತ್ತು ಒಂದು ಸ್ವಲ್ಪ ಕುರ್ಮ, ಹಾಗೆಯೇ ಸಣ್ಣ ಬೌಲ್ನಲ್ಲಿ ಘೀ ರೈಸ್. ನೀವು ಯಾವ ರೀತಿ ಮಾಡ್ತೀರಾ ಘೀ ರೈಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮ ಮನೆಯಲ್ಲಿ ಈ ರೀತಿ ಕುರ್ಮ ಮಿಕ್ಕಿದರೆ ಏನು ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಕುರ್ಮ ಮಿಕ್ಕಿದ್ದಕ್ಕೆ ಮಧ್ಯಾಹ್ನಕ್ಕೆ ಘೀ ರೈಸ್ ಮಾಡ್ಕೊಂಡಿದ್ದು. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. Thank you.